ನಾಳೆ ಬಜೆಟ್ ಬಜೆಟ್ ಮಾಡಲಿ ಆಮೇಲೆ ನಾನೇ ನಿಮಗೆ ಕರಿತೀನಿ ಯಾಕೆ ಮಾಡ್ತೀನಿ ಇವತ್ತು ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟ್ರಿಗಳು ಅಲ್ಲ ಇನ್ಚಾರ್ಜ್ ಸೆಕ್ರೆಟ್ರಿಗಳು ಪ್ರತಿ ಜಿಲ್ಲೆಗೂ ಒಬ್ಬೊಬ್ಬರು ಸೆಕ್ರೆಟ್ರಿಗಳನ್ನು ಇನ್ಚಾರ್ಜ್ ಮಾಡಿದ್ದೀವಿ ಅವರು ಏನು ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ರಿವ್ಯೂ ಮಾಡಿದೆ ಈಗ ನಾವು ಅಧಿಕಾರಕ್ಕೆ ಬಂದು ಎಂಟು ತಿಂಗಳಾಯಿತು ಎಂಟು ತಿಂಗಳಿಂದ ಎಷ್ಟು ಸಾರಿ ಹೋಗಿದ್ದೀರಿ ಏನೇನು ಮಾಡಿದ್ದೀರಿ ಯಾವ್ಯಾವ ಏನೇನು ದೋಷಗಳು ಕಂಡು ಹಿಡಿದಿದಿರಿ ಏನು ನೀವು ಅಡ್ವೈಸ್ ಏನು ಮಾಡಿದ್ದೀರಿ ಇಲ್ಲ ಆಡಳಿತ ಇವೆಲ್ಲ ಅವರು ಏನು ಹೇಳ್ತಾರೆ ಅಸೆಂಬ್ಲಿನಲ್ಲಿ ಇಟ್ಟು ಪಾಸ್ ಮಾಡಿದ್ರಿ ಆರ್ಡಿನೆನ್ಸು ನನಗೆ ಸೈನ್ ಮಾಡ ನನಗೆ ಬಂದಷ್ಟೊತ್ತಿಗೆ ಇದಾಗ್ಬಿಟ್ಟಿತ್ತು ಸಭೆ ಅದಕ್ಕೋಸ್ಕರ ಅಸೆಂಬ್ಲಿ ಪಾಸ್ ಮಾಡಿ

ಯಾವೆಲ್ಲ ಇಂಪ್ಲಿಮೆಂಟ್ ಮಾಡಿ ನಾವಂತೂ ಯಾವ ಕಾರಣಕ್ಕೂ ನಿಲ್ಲಿಸಲ್ಲ ಅವು ಮುಂತೂರಿದ್ದಾವೆ ಬಡವರು ಕಾರ್ಯಕ್ರಮಗಳು